ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ವಾಸ್ತು ಟಿಪ್ಸ್ ಫಾಲೋ ಮಾಡಿ ಒಂದು ತಿಂಗಳಲ್ಲೇ ಮದುವೆ ಸೆಟ್ ಆಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಹುಡುಗ ಹುಡುಗಿ ಹುಡ್ಕೋದು, ಮದುವೆ ಮಾಡಿಸೋದು ಎಲ್ಲ ನೆಪ ಮಾತ್ರ. ಕೆಲವರಿಗೆ ಬೇಗನೆ ಮದುವೆ ಆದ್ರೆ ಇನ್ನು ಕೆಲವರಿಗೆ ಮದುವೆ ಆಗೋದು ಸ್ವಲ್ಪ ತಡ ಆಗುತ್ತೆ. ಇನ್ನು ಕೆಲವ್ರ ಜೀವನ ಹೇಗಿರುತ್ತೆ ಅಂತಂದ್ರೆ ಮದುವೆ ವಯಸ್ಸು ಮೀರ್ತಿರುತ್ತೆ, ಆದ್ರೂ ಸರಿಯಾದ ಸಂಬಂಧ ಕೂಡ್ ಬರ್ತಾ ಇರಲ್ಲ. ಕೆಲವೊಮ್ಮೆ ಮದುವೆವರೆಗೂ ಬಂದು ಸಂಬಂಧ ಮುರಿದು ಬೀಳುತ್ತವೆ. ಎಲ್ಲಾ ರೀತಿಯ ಪೂಜೆ ಮಾಡಿಸಿದ್ರೂ ವರ ಅಥವಾ ವಧು ಸಿಗೋದೇ ಕಷ್ಟ ಆಗ್ತಿದೆ ಅನ್ನೋ ಪರಿಸ್ಥಿತಿಯಲ್ಲಿ ನೀವಿದ್ದೀರಿ. ಮುಂದೇನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಿದ್ರೆ ಮದುವೆ ಕನಸು ಬಿಟ್ಟು ಬಿಡ್ಬೇಕೇ ಅಂತ ನೀವು ಕೇಳಿದ್ರೆ ಖಂಡಿತ ಇಲ್ಲ. ನಿಮ್ಮ ಮದುವೆ ಬರೀ ಒಂದು ತಿಂಗಳಲ್ಲೇ ಸೆಟ್ ಆಗುವಂತಹ ಪವರ್ಫುಲ್ ವಾಸ್ತು ಟಿಪ್ಸ್ ಒಂದನ್ನ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಆ ವಾಸ್ತು ಟಿಪ್ಸ್ ಬಗ್ಗೆ ತಿಳಿಯೋ ಕುತೂಹಲ ಇದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೇ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಮ್ ದೇಶ ಅದೆಷ್ಟು ಮುಂದುವರೆದ್ರೂ ಕೂಡ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮುಗಿಸಿದ ಕೂಡ್ಲೆ ಮದುವೆ ಮಾಡಬೇಕು, ಮಕ್ಕಳು 24-25 ವರ್ಷ ತಲುಪಿದ ಕೂಡ್ಲೆ ಮದುವೆ ಮಾಡ್ಬಿಡ್ಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯ ಆಸೆ. ಮಗ ಅಥವಾ ಮಗಳಿಗೆ 30 ವರ್ಷ ಆಗಿದ್ದು ಇನ್ನೂ ಮದುವೆ ಆಗಿಲ್ಲ ಅಂತಂದ್ರೆ ಅವರಿಗೆ ಟೆನ್ಷನ್ ಹೆಚ್ಚಾಗುತ್ತೆ. ವಯಸ್ಸಾಗ್ತಾ ಬಂತು, ನನ್ನ ಮಗಳಿಗೆ ಇನ್ನೂ ಮದುವೆ ಆಗ್ಲಿಲ್ಲ, ಒಳ್ಳೆ ಕೆಲಸ ಇದ್ರೂ ನನ್ನ ಮಗನಿಗೆ ಹುಡುಗಿ ಸಿಗ್ತಾ ಇಲ್ವಲ್ಲ ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಿದ್ರೆ ಯಾಕೆ ಎಷ್ಟೇ ಸಂಬಂಧ ನೋಡಿದ್ರೂ ಮದುವೆನೇ ಆಗ್ತಿಲ್ಲ ಅನ್ನೋದನ್ನ ತಿಳ್ಕೊಳ್ಳೋದು ಮುಖ್ಯ. ಮದುವೆ ಆಗ್ಬೇಕು ಅಂತ ಹೇಳಿದ ಕೂಡ್ಲೆ ಮದುವೆ ಆಗ್ಬಿಡಲ್ಲ. ಅದಕ್ಕೆ ಸಮಯ, ಸಂದರ್ಭ ಎಲ್ಲ ಬೇಕು. ಮೊದಲನೇದಾಗಿ ಸಂಬಂಧ ಬರಬೇಕು, ಆಮೇಲೆ ಎರಡೂ ಮನೆಯವರು ಮಾತನಾಡಿ ಎಲ್ರಿಗೂ ಇಷ್ಟ ಆಗ್ಬೇಕು. ಮೂರನೇದಾಗಿ ಎಲ್ಲಾ ಕುಟುಂಬಸ್ಥರು ಸೇರಿ ಮದುವೆ ಮಾಡಿಸೋದು. ಎಲ್ಲಾ ಮದುವೆಗಳು ಆಗೋದು ಹೆಚ್ಚಾಗಿ ಇದೇ ರೀತಿ ಅಲ್ವಾ? ಹಾಗಿದ್ರೆ ಸಂಬಂಧಗಳು ಎಲ್ಲಿಂದ ಬರುತ್ತೆ? ನಮ್ಮ ಫ್ಯಾಮಿಲಿ ಸ್ನೇಹಿತರಿಂದಾನೋ, ಕುಟುಂಬದಿಂದಾನೋ, ಸಮಾಜದಲ್ಲಿರೋ ಇತರೆ ವ್ಯಕ್ತಿಗಳಿಂದ ಸಂಬಂಧಗಳು ಬರುತ್ತೆ. ಇವೆಲ್ಲವೂ ಪೂರ್ವ ದಿಕ್ಕಿಗೆ ಸಂಬಂಧಿಸಿದೆ. ಒಂದು ವೇಳೆ ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ಸರಿಯಾದ ಸಂಬಂಧವೇ ಸೆಟ್ ಆಗ್ತಾ ಇಲ್ಲ ಅಂತಂದ್ರೆ ಮೊದಲಿಗೆ ನೀವು ಪೂರ್ವ ದಿಕ್ಕಲ್ಲಿ ಎಲ್ಲವೂ ಬ್ಯಾಲೆನ್ಸ್ ಆಗಿದೆಯೇ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೇಕು. ಯಾಕೆ ಪೂರ್ವ ದಿಕ್ಕು ಅಷ್ಟೊಂದು ಮುಖ್ಯ ಅನ್ನೋದನ್ನು ಹೇಳ್ತೀವಿ, ಕೇಳಿಸ್ಕೊಳ್ಳಿ.
ಒಂದು ವೇಳೆ ನಿಮ್ಮ ಮನೇಲಿ ಪೂರ್ವ ದಿಕ್ಕು ಬ್ಯಾಲೆನ್ಸ್ ಆಗಿಲ್ಲ ಅಂತಂದ್ರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಮದುವೆ ಆಗೋದೇ ಇಲ್ಲ. ಪೂರ್ವ ದಿಕ್ಕು ಬ್ಯಾಲೆನ್ಸ್ ಆಗಿರೋದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಮನೆಯ ಪೂರ್ವ ದಿಕ್ಕಲ್ಲಿ ಟಾಯ್ಲೆಟ್ ಇದೆಯಾ? ಹೌದು ಅಂತಾದ್ರೆ ನೆನಪಿಡಿ, ಆ ದಿಕ್ಕಲ್ಲಿ ಟಾಯ್ಲೆಟ್ ಇರೋದ್ರಿಂದಲೇ ಮದುವೆಗೆ ಅಡ್ಡಿ ಆಗ್ತಾ ಇರೋದು. ಹಾಗಿದ್ರೆ ಇದಕ್ಕೆ ಪರಿಹಾರನೇ ಇಲ್ವೇ ಅಂತ ಕೇಳಿದ್ರೆ ಖಂಡಿತ ಪರಿಹಾರ ಇದೆ. ನಿಮ್ಮ ಟಾಯ್ಲೆಟ್ ಸೀಟ್ನ 4 ಬದಿಗೆ ಹಸಿರು ಬಣ್ಣದ ಟೇಪ್ ಅಂಟಿಸ್ಬೇಕು. ಯಾವ ರೀತಿ ಅಂಟಿಸ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ವಾಸ್ತು ದೋಷದ ಕುರಿತಾದ ವಿಡಿಯೋದಲ್ಲಿ ಹೇಳಿದ್ದೀವಿ. ನೀವಿದನ್ನ ಚೆಕ್ ಮಾಡಿದ್ರೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈ ರೀತಿ ಟೇಪ್ ಅಂಟಿಸೋದ್ರಿಂದ ಸಮಸ್ಯೆ ಕೂಡಲೇ ನಿವಾರಣೆಯಾಗುತ್ತೆ. ತಿಂಗಳೊಳಗೆ ನಿಮ್ಮ ಮದುವೆ ಫಿಕ್ಸ್ ಆಗೋಗುತ್ತೆ ನೋಡಿ. ಸಾಮಾನ್ಯವಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಬೇಡವಾದ ಸಾಮಾನುಗಳನ್ನ ಬಿಸಾಕೋ ಬದಲು ಎಲ್ಲವನ್ನೂ ಯಾವ್ದಕ್ಕಾದ್ರೂ ಉಪಯೋಗಕ್ಕೆ ಬರಬಹುದು ಅಂತ ಎತ್ತಿಟ್ಕೊಳ್ತಾರೆ. ಈ ಬೇಡವಾದ ವಸ್ತುಗಳನ್ನೆಲ್ಲ ತುಂಬಿ ರಾಶಿ ಬಿದ್ದಿರುತ್ತೆ. ನಿಮ್ಮ ಮನೆಯಲ್ಲೂ ಈ ರೀತಿಯಾದ ಬೇಡವಾದ ಸಾಮಾನುಗಳು ಪೂರ್ವ ದಿಕ್ಕಲ್ಲಿ ರಾಶಿಯಾಗಿ ಹಾಕ್ಬಿಟ್ಟಿದ್ದಾರಾ? ಹಾಗಿದ್ರೆ ಅದರಿಂದಾನೂ ಮದುವೆಗೆ ಅಡ್ಡಿಯಾಗುತ್ತೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಪೂರ್ವ ದಿಕ್ಕಲ್ಲಿರೋ ಬೇಡವಾದ ಸಾಮಗ್ರಿಗಳನ್ನ ತೆಗೆದುಹಾಕಿ. ಆಮೇಲೆ ನೋಡಿ, ನೀವಂದುಕೊಳ್ಳದೆ ಒಂದಲ್ಲ ಒಂದು ಸಂಬಂಧಗಳು ನಿಮ್ಮನ್ನ ಹುಡುಕೊಂಡ್ ಬರುತ್ತೆ. ಸಂಬಂಧ ಬಂದ್ಮೇಲೆ ಏನಾಗುತ್ತೆ? ಎರಡೂ ಮನೆಯವ್ರ ನಡುವೆ ಮಾತುಕತೆ ನಡೆಯುತ್ತೆ ಅಲ್ವಾ? ಮನೇಲಿ ಯಾವುದೇ ಕೆಲಸ ಆರಂಭಿಸೋ ಮೊದಲು ನಾವು ಸಾಮಾನ್ಯವಾಗಿ ದೀಪ ಬೆಳಗೋ ಮೂಲಕ ಶುಭಾರಂಭ ಮಾಡ್ತೀವಿ, ಅಥವಾ ಎಲ್ಲಾ ರೀತಿಯ ನಕಾರಾತ್ಮಕ ಶಕ್ತಿ ನಿವಾರಿಸೋದಕ್ಕೆ ಹೋಮ ಹವನ ಮಾಡ್ತೀವಿ. ಈ ಅಗ್ನಿಯ ದಿಕ್ಕು ಆಗ್ನೇಯ. ಹಾಗಾಗಿ ನಿಮ್ಮ ಸಂಬಂಧ ಕೂಡಿ ಬಂದ್ರೂ ಸಹ ಮಾತುಕತೆ ಮುಂದುವರಿತಾ ಇಲ್ಲ ಅಂತಂದ್ರೆ ಆಗ್ನೇಯ ದಿಕ್ಕಿನಲ್ಲಿ ವಾಸ್ತು ಸರಿಯಾಗಿದ್ಯಾ ಅನ್ನೋದನ್ನ ನೋಡ್ಬೇಕು. ಟಾಯ್ಲೆಟ್ ಆಗ್ನೇಯ ದಿಕ್ಕಿನಲ್ಲಿದ್ರೂ ಸಂಬಂಧ ಮುಂದುವರಿಯೋದಕ್ಕೆ ಅಡ್ಡಿಯಾಗುತ್ತೆ. ಹಾಗಾಗಿ ಟಾಯ್ಲೆಟ್ ಸೀಟ್ನ 4 ಬದಿಯಲ್ಲೂ ಕೆಂಪು ಬಣ್ಣದ ಪಟ್ಟಿ ಹಾಕೋದನ್ನ ಮರಿಬೇಡಿ. ಜೊತೆಗೆ ಈ ದಿಕ್ಕಲ್ಲಿ 0 ವೋಲ್ಟೇಜ್ನ ಕೆಂಪು ಬಣ್ಣದ ಬಲ್ಪನ್ನ ಹಾಕಿ ಸಾಕು. ಮದುವೆಗೆ ಇರೋ ಎಲ್ಲಾ ಅಡ್ಡಿಗಳು ನಿವಾರಣೆಯಾಗಿ ಮದುವೆ ಮಾತುಕತೆ ಮುಂದುವರಿಯುತ್ತೆ. ಇನ್ನು ಮದುವೆಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ದಿಕ್ಕು ಅಂದ್ರೆ ನೈಋತ್ಯ ದಿಕ್ಕು. ಹೌದು, ಒಂದು ವೇಳೆ ಮನೇಲಿ ಎಲ್ಲಾ ದಿಕ್ಕುಗಳು ಬ್ಯಾಲೆನ್ಸ್ ಆಗಿದ್ದು ನೈಋತ್ಯ ದಿಕ್ಕು ಬ್ಯಾಲೆನ್ಸ್ ಆಗಿಲ್ಲ, ಅಲ್ಲಿ ವಾಸ್ತುದೋಷ ಇದೆ ಅಂತಾದ್ರೆ ಮನೇಲಿ ಮದುವೆಯಾಗೋ ಸಾಧ್ಯತೆನೇ ಇರಲ್ಲ. ನೈಋತ್ಯ ದಿಕ್ಕಲ್ಲಿ ಯಾವುದೇ ದೋಷ ಇದ್ರೆ ಅಥವಾ ಬ್ಯಾಲೆನ್ಸ್ ಆಗಿಲ್ಲ ಅಂದ್ರೆ ಆ ಮನೇಲಿ ಕುಟುಂಬ ಸದಸ್ಯರ ಮಧ್ಯೆ ಅನ್ಯೋನ್ಯತೆ ಇರಲ್ಲ, ಒಬ್ರಿಗೊಬ್ರು ಕಂಡ್ರೆ ಆಗದವ್ರಂತೆ ಇರ್ತಾರೆ. ಹಾಗಾಗಿ ನಿಮ್ಮನೇಲಿ ಟಾಯ್ಲೆಟ್ ನೈಋತ್ಯ ದಿಕ್ಕಿನಲ್ಲಿದೆಯಾ ಅನ್ನೋದನ್ನ ಚೆಕ್ ಮಾಡಿ. ಇದು ಮನೆಯಲ್ಲಿನ ವಾಸ್ತುದೋಷಕ್ಕೆ ಕಾರಣವಾಗುತ್ತೆ. ಹಾಗಿದ್ರೆ ಟಾಯ್ಲೆಟ್ ಸೀಟ್ ಸುತ್ತಲೂ ಹಳದಿ ಬಣ್ಣದ ಪಟ್ಟಿ ಅಥವಾ ಟೇಪ್ ಲಗತ್ತಿಸಿದ್ರೆ ಎಲ್ಲಾ ದೋಷ ನಿವಾರಣೆಯಾಗುತ್ತೆ. ಇನ್ನು ನೈಋತ್ಯ ದಿಕ್ಕಲ್ಲಿ ಗುಜರಿ ಸಾಮಾನುಗಳಿದ್ರೆ ಅದನ್ನ ಬೇಗನೆ ಕ್ಲಿಯರ್ ಮಾಡಿ.
ಅದು ಇದ್ರೂ ಕೂಡ ಮದುವೆಗೆ ತೊಂದರೆ ಆಗುತ್ತೆ. ಅಷ್ಟೇ ಅಲ್ಲ, ನೀವು ದೇವರ ಫೋಟೋಗಳನ್ನ ನೈಋತ್ಯ ದಿಕ್ಕಲ್ಲಿ ಇಟ್ಟಿದ್ರೆ ಅದನ್ನ ಇವಾಗ್ಲೇ ತೆಗಿರಿ. ದೇವರ ಫೋಟೋಗಳನ್ನ ಈಶಾನ್ಯ ದಿಕ್ಕಲ್ಲಿಟ್ರೆ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚುತ್ತೆ. ಇದರಿಂದ ಮದುವೆಯು ಬೇಗನೆ ಆಗುತ್ತೆ. ಇವೆಲ್ಲ ಮಾಡೋದ್ರ ಜೊತೆಗೆ ನೈಋತ್ಯ ದಿಕ್ಕಲ್ಲಿ ಲವ್ ಬರ್ಡ್ಸ್, ಕೃಷ್ಣ ರಾಧಾ, ಶಿವ ಪಾರ್ವತಿ ಫೋಟೋವನ್ನ ಇಡೋದ್ರಿಂದ ನಿಮ್ಮ ಮಕ್ಕಳ ಮದುವೆಗೆ ಇದ್ದಂಥ ಎಲ್ಲಾ ಅಡ್ಡಿ ಆತಂಕಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಜೊತೆಗೆ ಅವರಿಗಿಷ್ಟವಾದಂಥ ಸಂಗಾತಿಯ ಜೊತೆಗೆ ಶೀಘ್ರದಲ್ಲೇ ಅವರ ಮದುವೆಯಾಗುತ್ತೆ. ನೋಡ್ತಾ ಇರಿ. ಇವುಗಳಲ್ಲದೆ ಬೇಗನೆ ಮದುವೆ ಆಗೋದಕ್ಕೆ ಮತ್ತೊಂದಿಷ್ಟು ಉಪಾಯಗಳನ್ನ ಹೇಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ. ವಾಸ್ತುಶಾಸ್ತ್ರದ ಪ್ರಕಾರ ಅವಿವಾಹಿತ ಹುಡುಗರು ಅಥವಾ ಹುಡುಗಿಯರಿಗೆ ಬೇಗನೆ ಮದುವೆ ಆಗ್ಬೇಕು ಅಂತಾದ್ರೆ ಅವರು ವಾಯುವ್ಯ ದಿಕ್ಕಲ್ಲಿ ಮಲಗಬೇಕು. ಒಂದು ವೇಳೆ ನೀವು ದಕ್ಷಿಣ ಅಥವಾ ನೈಋತ್ಯ ದಿಕ್ಕಲ್ಲಿ ಮಲಗ್ತಾ ಇದ್ರೆ ಬೇಗ ಮದುವೆ ಆಗೋದೇ ಇಲ್ಲ. ಇನ್ನು ಮದುವೆ ಮಾಡಿಸ್ಬೇಕು ಅಂತಿರೋ ಮಕ್ಕಳ ಕೋಣೆಯ ಬಣ್ಣ ತಿಳಿ ಗುಲಾಬಿ ಬಣ್ಣದಲ್ಲಿದ್ರೆ ಬೇಗನೆ ಮದುವೆ ಆಗುತ್ತೆ.